ಯಾರಿಗೂ ಕೂಡ ಯುವನಿಧಿ ಬಂದಿಲ್ಲ. ಏನಪ್ಪ ಅಂದರೆ ನನಗೆ ಡಿಪ್ಲೊಮೊ ಆಗಿರೋರ್ಗೂ ಕೂಡ ನಿಮಗೆ ಸ್ಕಾಲರ್ಶಿಪ್ ಬರುತ್ತೆ ಅಂತ ಹೇಳಿದ್ರು. ಬಟ್ ಅಲ್ಲೊಂದು ಪಾಯಿಂಟ್ನ ಇಟ್ಟರು, ಡಿಪ್ಲೊಮೊ ಆಗಿ ವರ್ಕ್ ಮಾಡ್ತಿರೋರಿಗೆ ಬರಲ್ಲ, ಡಿಪ್ಲೊಮೊ ಆಗಿ ಯಾರಿಗೆ ಕೆಲಸ ಸಿಕ್ಕಿರಲ್ಲ ಅವ್ರಿಗಷ್ಟೇ ಬರುತ್ತೆ ಅಂದರು. ಅಲ್ಲಿ ಮಧ್ಯದಲ್ಲಿ ಏನಪ್ಪ ಅಂದರೆ ರೂಲ್ಸ್ ಇಟ್ಟಿದ್ದು ತ್ರೀ ಮಂತ್ ಆಗಿರಬೇಕು ಅಂತಂದರು. ತ್ರೀ ಮಂತ್ವರೆಗೂ ನಾವು ವರ್ಕ್ ಮಾಡ್ದೇ ಎಲ್ಲಿ ಕೂತಿರ್ತೀವಿ? ಮನೇಲಿ ಕೂತ್ಕೊಂಡ್ರೆ ನಮ್ಮ ಅಪ್ಪ ಅಮ್ಮ ಇಟ್ಟಾಕ್ತಾರ ನಮಗೆ? ಹಾಂ, ನಾವು ರೈತರ ಮಕ್ಕಳು, ರೀಸನಲ್ಲಿ ನಾವು ಏನು ಕೆಲಸ ಮಾಡ್ತೀವಿ ಅದ್ರ ಮೇಲೆ ನಮ್ಮದು ಡಿಪೆಂಡ್ ಆಗಿರುತ್ತೆ. ಫ್ಯಾಮಿಲಿ ಮೇಲೆ ನಾವು ಡಿಪೆಂಡ್ ಆಗಿ ಬೆಳೆದು ನಿಂತಿರೋ ಮಗ ಮನೇಲೇ ಕೂತ್ಕೊಂಡು ಊಟ ತಿಂತಿದ್ರೆ ಮನೇಲಿ ಏನಂತಾರೆ? ಏನಕ್ಕೆ ಅಂತಂದರೆ ಈಗ ಯುವಕರು ಮನೇಲೇ ಕೆಲಸ ಮಾಡ್ಕೊಂಡಿರ್ತೀವಿ, ನನ್ಗೆ ಹೊರಗಡೆ ಎಲ್ಲೂ ಕೆಲಸ ಬೇಡ ಅಂತ ಅಂದ್ಬಿಟ್ಟು ಮನೇಲೇ ಕೆಲಸ ಮಾಡ್ತೀನಿ ಅಂತ ಕೂತ್ಕೊಳ್ತಾರೆ. ಇದರಿಂದ ಮೂರು ಸಾವಿರ ಬರುತ್ತೆ ಅಂತ ಅಂದ್ಬಿಟ್ಟು ಐದು ಸಾವಿರ ಬರುತ್ತೆ, ಅದರಿಂದ ನಾನು ಮನೇಲೇ ಇರ್ತೀನಿ ಅಂತ ಅಂದ್ಕೊಂಡು ಆಟ ಆಡ್ಕೊಂಡು ಇಲ್ಲೇ ಇರ್ಬಿಡ್ತೀವಿ. ಸರ್, ಎರಡು ಸಾವಿರ ಕೊಟ್ಟರು ಅದರಿಂದ ಯೂಸ್ ಏನಿದೆ ಸರ್? ನೀವು ಗಂಡನ ಜಾಬ್ ಕತ್ರಿ ಹಾಕ್ಬಿಟ್ಟು ಹೆಂಗಸ್ರು ಕೊಟ್ಟರೆ ಏನು ಉಪಯೋಗ ಇರುತ್ತೆ ಅದರಲ್ಲಿ? ಒಂದು ಕಂಪ್ನಿ ಆಗಲಿ ಕಂಟ್ರಿ ಆಗಲಿ ಡೆವಲಪ್ ಆಗಬೇಕು ಅಂದರೆ ಪ್ರತಿಯೊಬ್ಬನೂ ಕೂಡ ಕೆಲಸ ಮಾಡಬೇಕು. ಈಗ ಒಂದು ಮನೇಲಿ ಐದು ಜನ ಇರ್ತಾರೆ ಅಂತ ತಗೊಳ್ಳಿ, ಐದು ಜನದಲ್ಲಿ ನಾಲ್ಕು ಜನ ಕುತ್ಕೊಂಡು ತಿಂದು ಒಬ್ಬ ದುಡಿಬೇಕು ಅಂತಂದರೆ ಹೇಗೆ ಡೆವಲಪ್ ಆಗುತ್ತೆ ಮನೆ? ಸರ್, ನಂದೊಂದು ಕ್ವಶನ್ ಏನಪ್ಪ ಅಂದರೆ, ಫಸ್ಟು ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ನಮ್ಮ ದೇಶದ ಆದಾಯ ಎಷ್ಟಿದೆ, ನಮ್ಮ ದೇಶದಲ್ಲಿ ತಿಂಗಳ ಆದಾಯ ಎಷ್ಟಿದೆ, ಯಾವುದ್ರ ಮುಖಾಂತರ ಬರ್ತಿದೆ, ಅದನ್ನು ಯಾವ ಥರ ಯುಟಿಲೈಸ್ ಮಾಡ್ತಾ ಇದ್ದಾರೆ ಅಂತ ಪ್ರತಿಯೊಬ್ಬನು ತಿಳ್ಕೊಂಡ್ರೆ ನಮ್ಮ ದೇಶ ಡೆವಲಪ್ ಆಗುತ್ತೆ ಸರ್.